ಗಂಟೆ ತನಕ ಚೆನ್ನಾಗಿದ್ದರು, ಮೂರು ಗಂಟೆ ತನಕ ಚೆನ್ನಾಗಿದ್ದರು. ನಾನು ಫೋನ್ ಮಾಡ್ತಾಯಿದ್ದೆ ಇವರಿಗೆಲ್ಲ, ಇವ್ರು ಯಾರಿಗೂ ವಿಷಯ ಗೊತ್ತಿದ್ದಿಲ್ಲ. ಇವ್ರಿಗೆ ವಿಷಯ ಗೊತ್ತಿಲ್ಲದ ಮೇಲೆ ನಾನು ಫೋನ್ ಮಾಡಿ ಅವನು ಎಲ್ಲದಾನಂತ ಕೇಳಿದೆ. ನಮಗೇನು ಗೊತ್ತಿಲ್ಲ, ಬೆಂಗಳೂರಿಗೆ ಹೋಗ್ತೀನಿ ಅಂತಂದು ಬೆಂಗಳೂರಿಗೆ ಹೋದ ಅಂತಂದು ಇವ್ರು ಹೇಳಿದರು. ನಾಲ್ಕು ದಿವ್ಸದ ಮೇಲೆ ನಿನ್ನೆ ಫೋಟೋ ನೋಡಿ ನಾನು ನಾಲ್ಕು ದಿವ್ಸದ ಮೇಲೆ ಹೇಳ್ಬಿಟ್ಟು ನಿನ್ನೆ ನೋಡಿ ನಾನು ಫೋನ್ ಮಾಡೋತ್ತಿಗೆ ಅವನು ಹಿಂಗೆ ದರ್ಶನ್ ಇದೈತಲ್ಲ ಅವನ ಜೊತೆಗೆ ಹೋಗಿದ್ದಾನಂತ ಗೊತ್ತಾಯಿತು. ನ್ಯೂಸ್ ನೋಡಿದ್ವಿ. ನಾನು ಹೆಂಗನಾಗಲ್ಲ ಅಂತ ಇವ್ರು ನನಗೆ ಫೋನ್ ಮಾಡಿದ್ರು, ಬಾಚಿಗಪ್ಪ ನಾವು ಹಿಂಗೆ ಹೊರಗೆ ಒಂಚೂರು ಹೋಗಿ ಬರ್ಬೇಕಂತ. ಮನೆಗೆ ಬಂದಾಗ ಇಲ್ಲೇ ಎದುರಿಗೆ ಕುಂತಿದ್ದು ನಮ್ಮಣ್ಣ. ನಮ್ಮಣ್ಣ ಕುತ್ಕೊಂಡಾಗ ನನಗೆ ನನ್ನ ತಮ್ಮ ಬಂದ ಟೀ ಮಾಡಿಕೊಡು ಅಂತ ನಮ್ಮ ಅತ್ತಿಗೆ ಹೇಳ್ದೆ. ಟೀ ಮಾಡಿಕೊಡು ಮಾಡಿಕೊಟ್ಟಾದ್ಮೇಲೆ ರೋಡಿಗೆ ಹೋತು. ರೋಡಿಗೆ ಹೋಗಿ ಹಿಂಗೆ ತಿರುಗಿ ಬರ್ಬೇಕಾದ್ರೆ ಅಲ್ಲಿ ಬಿತ್ತು. ಯಾಕೆ ಬಿತ್ತು, ಯಾಕೆ ಏನಾಯ್ತು ಅಂತಂದರೆ ನನ್ನ ಮಗ ನಮ್ಮ ನಮ್ಮ ಅಣ್ಣನ ಮಗ ಇವತ್ತು Arrest ಆದ್ನಲ್ಲ, ಅದನ್ನು ಕೇಳಿಬಿಟ್ಟು ಹಾರ್ಟ್ ಅಟ್ಯಾಕ್ ಆಗಿ ಸತ್ತವನು.
ಎಷ್ಟೊತ್ತಿಗೆ ಆ ಥರ ಆಗಿದೆ?
ಮೂರುವರೆಗೆ ಆಯ್ತು,
ಸಂಜೆ ಆರು ಗಂಟೆ ಆಗಿದೆ.
ಮೂರುವರೆಗೆ ಆಗೈತಿದು, ಮೂರುವರೆಗೆ ಆಗೈತೆ, ನಮಗೆ ಗೊತ್ತಿಲ್ಲ.
ಹಾಂ, ಹಾಸ್ಪಿಟ್ಲ್
ನಾವು ಇಲ್ಲಿ ಬಿದ್ದ ನಂತರ ನಾವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ಡಾಕ್ಟ್ರ್ ಏನು ಹೇಳಿದರು, ಇದು ಹಾರ್ಟ್ ಅಟ್ಯಾಕ್ ಭಾಳ ಹೊತ್ತಾಗೈತೆ, ಹಾಗೆ ನೀವು ನೋಡ್ಕೊಂಡಿಲ್ಲ, ತಗೊಂಡೋಗ್ರಿ ಅಂತ ತಗೊಂಬಂದ್ವಿ. ಇದಾಗಕ್ಕೆ ಕಾರಣ ಮಗ ಅಲ್ಲಿ ಹಂಗಾದ್ನಲ್ಲ, ಅವ್ರ ಅಪ್ಪಗೆ ಇಲ್ಲ ಹಂಗಾದ.
ಮನೆ ನೊಂದು ಇದಾಗಿದೆ.
ಮನೆ ನೊಂದು ಅಂದರೆ ನೊಂದ್ಕೊಂಡು ಇವರಮ್ಮ, ನಮ್ಮ ಅತ್ತಿಗೆ, ನಮ್ಮ ತಂಗಿ, ನಮ್ಮ ಅಣ್ಣ ಮಗಳು, ನಮ್ಮ ತಮ್ಮ, ನಮ್ಮ ಅಣ್ಣನ ಮಕ್ಕಳು ಎಲ್ಲ. ಯಾಕಂದರೆ ಈಗ ಅವನಿಗೆ ಕರ್ಸ್ತಲೇ ಇದು ಮಣ್ಣಾಗಲ್ಲ. ಯಾಕಂದರೆ ಮಗ ಹಿರಿ ಎರಡನೇ ಮಗ ಇಲ್ದಲೇ ಮಣ್ಣಾಗಲ್ಲ, ಅವನಿಗೆ ಕರೆಸ್ಲೇಬೇಕು. ಕರೆಸ್ತಲೇ ಇದು ಮಣ್ಣಾಗಲ್ಲ. ಬೇಕಿದ್ರೆ ಇಲ್ಲೇ ಇಡು ಅಂದರೆ ಅದು ಎಷ್ಟೇ ದಿನ ಆಗಲಿ ಇಲ್ಲೇ ಇಡ್ತೀವಿ, ಅವ್ನು ಬರೋವರೆಗೂ ಶ್ರಮ ಎತ್ತಲ್ಲ. ಇನ್ನೊಂದು ಏನಪ್ಪ ಅಂತಂದ್ರೆ ಈಗ ಇಷ್ಟು ದಿನ ಜೊತೆಗಿದ್ದು ಅವ್ರ ಅಪ್ಪನ ನೋಡದೆ ನಾಳೆ ಹೋಗ್ತಾರೆ, ನಾವು ಅನ್ಸ್ಕೊಳಕ್ಕೆ ರೆಡಿ ಇಲ್ಲ, ಅವರು ಕೇಳೋಕ್ಕೂ ರೆಡಿ ಇಲ್ಲ. ಅದಕ್ಕೆ ಅವ್ನು ಬರ್ಬೇಕು.